Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಗೌಡನಕಟ್ಟೆಯಲ್ಲಿ ನಾಲ್ಕು ಹುಲಿ ಮರಿಗಳ ಸೆರೆ ಹಿಡಿಯಲಾಗಿದೆ. ಗ್ರಾಮದ ಹೊರವಲಯದಲ್ಲಿ ಸೆರೆಯಾದಂತ ನಾಲ್ಕು ಮರಿಗಳು, ನಾಲ್ಕು ಹುಲಿ ಮರಿಗಳನ್ನ ಸೆರೆ ಹಿಡಿಯಲಾಗಿದೆ. ಮೈಸೂರಿನ ಗೌಡನಕಟ್ಟಿಯಲ್ಲಿ ಗ್ರಾಮದ ಹೊರವಲಯದಲ್ಲಿ ಸೆರೆಯಾಗಿರುವಂತ ಮೂರು ಹುಲಿ ಮರಿಗಳು. ಮೊನ್ನೆ ಗ್ರಾಮದ ಜೋಳದ ಹೊಲದಲ್ಲಿ ಸೆರೆಯಾಗಿದ್ದಂತ ತಾಯಿ ಹುಲಿ ನಂತರ ಮರಿಗಳಿಗಾಗಿ ಹುಡುಕಾಟ ಮುಂದುವರೆದಿತ್ತು, ಕಾರ್ಯಾಚರಣೆ ಮಾಡ್ತಾ ಇದ್ರು. ಇವತ್ತು ಗೌಡನಕಟ್ಟಿಯಲ್ಲಿ ಸೆರೆಯಾದಂತ ನಾಲ್ಕು ಹುಲಿ ಮರಿಗಳು. ಹುಣಸೂರು ತಾಲೂಕಿನ ಹನಗೋಡು ಹೋಬಳಿಯ ಗೌಡನಕಟ್ಟೆ ಗ್ರಾಮದ ಹೊರವಲಯದಲ್ಲಿ ಅಡಗಿದ್ದಂತ ಹುಲಿ ಮರಿಗಳನ್ನ ಇವತ್ತು ಸೆರೆ ಹಿಡಿಯಲಾಗಿದೆ. ಅರವಳಿಕೆ ಚುಚ್ಚುಮದ್ದನ್ನ ನೀಡಿ ಹುಲಿ ಮರಿಗಳನ್ನ ಸೆರೆ ಹಿಡಿದಿದ್ದಾರೆ ಅರಣ್ಯ ಸಿಬ್ಬಂದಿ. ಹುಲಿ ಮರಿಗಳ ಸೆರೆಯಿಂದ ಈಗ ಗ್ರಾಮಸ್ಥರು ನಿಟ್ಟುಸಿರು ಬಿಟ್ಟಿದ್ದಾರೆ.
ಮಾಡಿ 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 ಮಾಡಿ.